ರಂಗಸಿದ್ದ ಮುತ್ತೇನ ಅಮೋಕ್ಷದನ ಶಾಖ ನಾವು ಏನು ಮಾಲಿಂಗರನ ಶಾಖ ನಾವು?
ಅಮೋಕ್ಷದ ಮುತ್ಯನ ಶಾಖದವಲ್ಲ ಬೀಗದಾನ.
ಅದ ಬೀಗ.
ನಿಮ್ಮ ತಾಕತ್ತೆ ಇತ್ತಂದ್ರ ಎಲ್ಲಪ್ಪ ರಟ್ಟಿಗೆ ಹೋದು ಅವ ಬೀಗದ ನೀವ್ ಯಾಕೆ ಹೊಚ್ಚಲಿಲ್ಲಪ್ಪ? ಎರಡು ಜಾಡಿ ನಾನ್ ನಿಮಗೆ ಕೇಳ್ತೀನಿ ಈಗ.
ನಾನ್ ನಿನ್ ಕೇಳಕತ್ತೇನೆ ಸರ್.
ಅವತಾರ ಅವಧೂತ ಸಿದ್ಧ, ದೇವೇಂದ್ರ ಬಿಳಿಯಾನ್ ಸಿದ್ಧ, ಆಚಾರ್ಯಗೌಡ ಸೋಮಮುತ್ಯ, ಕಡಿಮಟ್ಟು ಜ್ಯೋತಿ ಕಣ್ಣು ಮುತ್ಯ. ಅವತಾರ ಅವಧೂತ ಸಿದ್ಧನ ಮಾಡಿದಿ ಮನ್ನಾದೇವಿ. ಮನ್ನಾದೇವಿ ಹೊಟ್ಟಿನ ಯಾರು ಹುಟ್ಟಿ ಬಂದ್ರು? ಯಾರ ಸಾನ್ ಒಡೆಯ ಸಿದ್ಧ, ಅತನಿ ಮಲಗಾರ ಸಿದ್ಧ, ಮರಬಲ ಹೋಗಿ ಮುತ್ಯ, ಪರಿಚಯ ಪಡೆಯ ಕೆಂಚ ಸೋಮೇದೇವರು ಹುಟ್ಟಿದ್ರು. ದೇವೇಂದ್ರ ಬಿಳಿಯಾನ್ ಸಿದ್ಧನ ಮಾಡಿದಿ ಕೊಂತಾದೇವಿ. ಇವ್ರ ಹೊಟ್ಟಿನ ಯಾರು ಹುಟ್ಟಿದ್ರು? ಇಂದಾಪುರ ಬುಳೋರ್ ಸಿದ್ಧ, ಹೊಣ್ಣೆ ಹೋಗ್ ಸಿದ್ಧ, ಹುಂಗುರ ಪತ್ನಿಗೆ ಪಂಚ ಪೂಜಾರಗೌಡ, ಅಂಚೆಗಾಮಿ ಸೀರಿ ಸಿದ್ಧ ಹುಟ್ಟಿದ. ಸೋಮಣ್ಣ ಮತ್ತೆ ಮಾಡಿದ ಸಾಮಬಾಯಿ. ಇವ್ರ ಹೊಟ್ಟಿನ ಯಾರು ಹುಟ್ಟಿದ್ರು? ಹಿರೇಮಲ್ಲ ಪೊಡೆಯ, ಚಿಕ್ಕಮಲ್ಲ ಪೊಡೆಯ, ತಿಕ್ಕುಡಿ ಮುತ್ತ ಪೊಡೆಯ, ಬೆಳ್ಳುಳ್ಳಿ ಮಲ್ಲ ಸಿದ್ಧ, ಹತ್ತೂರು ಒಗೆಯ ಮುತ್ಯ. ಈ ಮೂರನೇ ಮಗನ ಅಂದ್ರ ಮೊಮ್ಮಕ್ಕಳು ನೂರ ಒಂದು ಮಂದಿ ಮೊಮ್ಮಕ್ಕಳ ಒಳಗಿರ್ತಕ್ಕಂತ ದ್ಯಾಮವ್ವನನ್ನ ಮೊಮ್ಮಗಳ ಹಾ ಆ ದ್ಯಾಮವ್ವನನ್ನ ರಂಗಸಿದ್ಧಕ್ಕೆ ಕೊಟ್ಟ. ಅಂದ್ರ ಈ ಅಮೋಘಸಿದ್ಧ ಮಠ ಮನೆಯವರು ರಂಗಸಿದ್ಧಕ್ಕೆ ಕೊಟ್ಟಂದ್ರ ನೀವೇನಂತೀರಿ?
ಅಮೋಘಸಿದ್ಧ ಮಾಡಬೇಡ್ರಿ. ಈಗ ಅಮೋಘಸಿದ್ಧ ಕೋಣೆ ಆಗ್ಬೇಕು ಏನು ಬೀಗ ಆಗ್ಬೇಕು ರಂಸಿದ್ದ?
ನಡಿತಾನ ಅಂತ ನೀವೇನಂತೀರಿ?
ಈಗ ಅಮೋಘಸಿದ್ಧ ಒಟ್ಟು ಹೇಳ್ಬಾರ್ದು.
ಹಾ ನೋಡ್ರಿ, ಅಮೋಘಸಿದ್ಧ ಸತ್ಯಸಿದ್ಧ ಅನ್ನ ಅವ್ರಿಗೆ ಏನ್ ಸಂಶಯ ಆಗದ ನನಗೂ ಕಾಣಕತ್ತದ. ಕೆಲವೊಂದು ಸತ್ಯಸಿದ್ಧರ ಆಟ ಮಾಡ್ಬೇಕಾದ್ರೆ ಅವರು ಏನು ಮಾಡ್ಬೇಕಾಗ್ಯದಲ್ಲ, ಮುಂದೊಂದು ಗುರುತ ಒಂದು ಕುರುವನ್ನು ಇಟ್ಟು ಮಾಡ್ಯಾರ. ಈಗ ಆ ಅಮೋಘಸಿದ್ಧನ ಮಗಳು ಯಾರು? ರೇವಕಾದೇವಿ.
ಹಲೋ
ಈಗ ಸದ್ಯಕ್ಕೆ ಆಕಿಗೆ ಏನಂತ ಕರೀತಾರ? ಚೆನ್ನವತಿ ಚುಕ್ಕೋಡಿ ಭಾಗದೊಳಗೆ ಕರೀತಾರ. ಆಕಿಗೆ ಜಾತ ಜೊತೆ ಎರಡು ಮಕ್ಕಳು ಹುಟ್ಟಿದ್ರು, ಆರ್ಯನ ಸಿದ್ಧ, ಮಲಕಾರಿ ಸಿದ್ಧ.
ಹಲೋ ಹಲೋ
ಈಗ ಆರ್ಯನ ಸಿದ್ಧ ಮಲಕಾರಿ ಸಿದ್ಧಗ ಆ ಹೊನ್ನಪ್ಪನವರಿಗೆ ಯಾರನ್ನ ಕೊಟ್ಟಿರಪ್ಪ ಅಂತಂದ್ರ ರೇವಕಾದೇವಿ ಕೊಟ್ಟಿದ್ರು. ಅವರು ಹೊಟ್ಟಿನ ಹುಟ್ಟಿರ್ತಕ್ಕಂಥ ಆರ್ಯನ ಸಿದ್ಧ ಮಲಕಾರಿ ಸಿದ್ಧಗ ಈಗ ಸದ್ಯಕ್ಕೆ ಯಲ್ಪಾರಟ್ಟಿ ಒಳಗೆ ಹೋಗಿ ನೋಡಿದ್ರ ಆರ್ಯನ ಸಿದ್ಧಗೆ ಜಾಡಿ ಅಂತ ಹೇಳಿದ್ರಿ ಅದ ನೀವು ಅವ್ರಿಗೆ ಏನಂತೀರಿ? ಮತ್ತ ಅವ್ರ ಜಾಡಿ ಯಾವ್ದೈತಿ? ಕಾರಣ ಏನೈತಿ?
ಕಾರಣ ಏನದ? ಈ ಅಮೋಘಸಿದ್ಧನ ಈ ಸದ್ಯ ಹೇಳ್ತೀರಿ ನೀವು ಅಮೋಘಸಿದ್ಧ ಮತ್ತೆ
ಹೌದ್ರಿ, ಇಲ್ಲಿ ಗಪ್ರಿ.
ದಯವಿಟ್ಟು ವಿಚಾರ.
ಅಂಶದ ಮುತ್ತೆ ಅವರಿಗೆ ಹೊರ ಕೊಟ್ಟು ಕಳಿಸ್ಯಾನ. ಅದೇ ಪ್ರಕಾರ ಅಂಶದ ಮುತ್ತೆ ಅವರಿಗೆ ಜಾಡಿ ಕೊಟ್ಟಾನ. ಆ ಜಾಡಿ ಈಗ ಕೋಣ ಆದ್ರೆ ಅವರು ಬೀಗ್ರೆ.
ಒಂದು ಮಾತು ಕೇಳ್ತೇನೆ ನಾನು. ರಂಗಸಿದ್ದ ಮುತ್ತೇನ ಅಮೋಕ್ಷದನ ಶಾಖ ನಾವು ಏನು ಮಾಲಿಂಗರನ ಶಾಖ ನಾವು?
ಅಮೋಘಸಿದ್ಧ ಮುತ್ತೆ ಎಷ್ಟೋ ಮಂದಿ ಈಗ ಅಮೋಘಸಿದ್ಧ ಮುತ್ತೆ ಶಾಖದವಲ್ಲ ಬೀಗದಾನ.
ಅದ ಬೀಗ.
ನಿಮ್ಮ ತಾಕತ್ತೆ ಇತ್ತಂದ್ರ ಯಲಪ್ಪ ರಟ್ಟಿಗೆ ಹೋದು ಅವ ಬೀಗದ ನೀವ್ ಯಾಕೆ ಹೊಚ್ಚಲಿಲ್ಲಪ್ಪ? ಎರಡು ಜಾಡಿ ನಾನ್ ನಿಮಗೆ ಕೇಳ್ತೀನಿ ಈಗ, ನೀವು ಅಲ್ಲಿ ಯಾರು ಹೇಳಿದ ಜಾಡಿ ಯಾಕೆ ಹೊಚ್ಚಲಿಲ್ಲ?
ನಾನ್ ನಿನ್ ಕೇಳಕತ್ತೇನೆ ಸರ. ನಾನ್ ಸರ ನಾನ್
ನೀವು ಅವ್ರು ಹಚ್ಚಿ ತೋರಿಸ್ರಿ, ಹೂ ಅಂತ.
ಸರ್, ಭಜನೆ ಕಮಿಟಿ ಅವ್ರು ಕೇಳ್ಯಾರ ವಿಷಯ ಯಾರ್ರಿ?
ಸಮಾಧಾನ ಸಮಾಧಾನ. ನೀವ್ ಯಾಕೆ ಮಾತಾಡತ್ತೀರಿ? ನೀವ್ ಯಾಕೆ ಮಾತಾಡ್ತಾರೆ? ಕಮಿಟಿ ಅವ್ರು ಕೇಳಿದ್ರ, ಕಮಿಟಿ ಅವ್ರು ಕೇಳ, ನೀವ್ ಯಾಕೆ ಬಂದ್ರಿ?
ಅದನ್ನ ಕರೆಕ್ಟ್ ನೀವು ಕರೆಕ್ಟ್ ಕರೆಕ್ಟ್ ಹೇವರಿ ಸರ್.
ಮೈಕ್.
ನೀವು
ಆ ರಂಗಸಿದ್ಧ ಏನಾಗ್ತಾನ ಔಷಧ ಆ ಬೀಗ ಅಂತ ಹೇಳ್ತಲ್ಲ.
ನೀವು ಹೇಳ್ರದನ್ನ ಏ
ಯಾಕಪ್ಪ ಕಮಿಟಿ ಅವ್ರು ಬರೀ ಅದೇನ್ ಸಮಸ್ಯೆ ಇಲ್ಲ, ವಿಷಯ ಕ್ಲಿಯರ್ ಆಗಲ್ಲ, ಅದೇನ್ ಸಂಬಂಧ ಐತಿ? ಮತ್ತೆ ಬೀಗ ಅಲ್ಲ ನೀವು ಸಿದ್ಧ ಮಾಡಿ.
ಪ್ಲೀಸ್ ನಮಗೇನು
ಗಪ್ರಿ ಗಪ್ರಿ ಗುರುಗಳು ಒಂದ್ ಮಾತ್ರ. ಈಗ ರಂಗಸಿದ್ಧ ಮುತ್ಯ ಅಮೋಷಿದ್ದನ ದ್ಯಾಮವ್ವನಿಗೆ ಕೊಟ್ಟಾರ. ಈಗ ಬೀಗತ್ತ ನಮ್ ಕಡೆ ಅದ, ನಮಗ್ ಗೊತ್ತದ. ಇದು ಅಲ್ಲ ಬೀಗ ಅಲ್ಲ ಅಂತಂದ್ರೆ ಅದನ್ನ ಅವ್ರು ಕ್ಲಿಯರ್ ಮಾಡ್ಬೇಕು.
ನಾವೆಲ್ಲ ಸರ ಸರ ಹೆಣ್ಣ ಹೆಣ್ಣೊಳ ಕಡೆ ಹಿಡಿಯಂಗಿಲ್ಲ ನೋಡ್ರಿ, ನಾವು ಗಂಡೊಳ ಕಡೆ ಹಿಡಿತೀವಿ.
ಹೇಳ್ತಾರಲ್ಲ ಮತ್ತ. ನೋಡ್ರಿ,
ಇಲ್ಲೇ ಕಲ್ಮೇಶ್ ಸರು ಗಪ್ಪಿರಿ, ನಮ್ಮ ಹನುಮಂತ ಸರು ಗಪ್ಪಿರಿ. ಯಾಕಂತ ಕೇಳಿದ್ರೆ ಕೆಲವೊಬ್ಬರಿಗೆ ಕೆಲವೊಂದು ಸಂಶಯ ಕಾಡ್ತಿರ್ತೈತಿ.
ಹೌದು
ತಪ್ಪೇನಲ್ಲ. ಮಾಳಿಂಗರಾಯನ ವಂಶಸ್ಥರೊಳಗೂ ಮಲ್ಕಾರ ಸಿದ್ಧ ಅರಣ್ಯ ಸಿದ್ಧ ಅಂತ ಹೆಸರಿಟ್ಟವ್ರು ಅದಾರ, ಅಮೋಘ ಸಿದ್ಧನ ವಂಶಸ್ಥರೊಳಗೂ ಅದಾರ.
ಹೌದು ಹೌದು ಅದಾರಲ್ಲ.
ಮತ್ತ ಆ ಹೆಸರು ನೀವು ಇಲ್ಲಿ ಹಾಕದಾನು, ಈ ಹೆಸರು ನೀವು ಅಲ್ಲಿದಾಗ ಅಂತಂದ್ರೆ ತಪ್ಪ. ನಿಜ ಸ್ಥಿತಿನ ಇಲ್ಲ ಇಲ್ಲ ಅದಾನು ನಮ್ಮಲ್ಲಿ ಹಿಂಗದಾನು ಇಂಥವ್ರ ಮಗ ಏನು ಮುಗೀತು.
ಹೌದು, ಅದನ್ನ ತಿಳ್ಕೊಬೇಕು.
ಅಮ್ಮ ಇವಾಗ ಕೇಳೋದು ಅವ್ರಿಗೂ ಒಂದು ಸಂಶಯ ಕಾಡ್ತಿರ್ತದೆ.
ಹೌದು,
ನೀವು ಹಾಡಿದ್ರಿ ನಿಮ್ದು ಮಠ ಮನೆಯಾಗ ಇತಿಹಾಸ ನೀವು ಹಿರಿಯರು ಯಾಕಂದ್ರೆ ಕಣ್ಣೀರು ಯಾರು ನೋಡಿಲ್ಲ. ಹಿರಿಯರು ಹೇಳಿದನ ಕೇಳಕ್ ಅಥವಾ ಇತಿಹಾಸ ಬರೋದು ನೋಡಿ ನೀವು ಸಾಹಿತ್ಯ ಮಾಡಿರಿ. ಈಗ ಅವ್ರಿಗೆ ಅದ್ರಾಗ ಆತು ನಾವು ಹೇಳ್ಕೊತ ಬಂದು ನಾವು ಕೇಳುವು. ರಂಗ ಸಿದ್ಧನ ಅಂತ ಕ್ವಾನೂರು ಮಠದಾಗ ಮಾಳಿಗಿರ ಹೋಮ ಇದನ್ನ ಮಾಡೋ ಕಾಲಕ್ಕೆ ಅಲ್ಲಿ ಒಬ್ಬ ರಂಗ ಹಾಕಿ ಸಿದ್ಧ ಮಾಡ್ಯಾನು, ಅವ್ನ್ ರಂಗ ಸಿದ್ಧ ಅಂತ ಕರ್ತಾರಂತ ಹಿಂಗ ಹಂಗೆ ಅದು ಇತಿಹಾಸ ಐತಿ. ಅದಕ್ಕೆ ಅವ ಇವ ಬೇರೆ ಒಂದಂತ ಈಗ ಅನ್ನ ಸಂಶಯ ಕಡಕತ್ತೆ ಇಷ್ಟ ಇಲ್ಲ ಇಲ್ಲ ಹಾ ಹೇಳ.
ನಾವೊಂದ್ ಮಾತಾಡ್ತಾರೆ. ಈಗ ನೀವು ಹಿಂಗ ಕಾಡ್ತೈತಿ ನಮ್ಮ ಹಿರಿಯರು ಹೇಳ್ತಾರ, ಈಗ ನಡಹಟ್ಟಿ ನಾಗರಾಯ ಗೌಡೊಬ್ಬ ಬ್ಯಾರೆ ಇದ್ದ, ಆ ನಾಗರಾಯ ಇವ್ರು ಸೋಮುತ್ತೈ ನಾಗರಾಯ ಅದಾನ ಹಿಂಗ ಹೇಳ್ತಾರ ಅಂದ್ರೆ ವ್ಯವಹಾರ ಸುಮಾರು ಆಗ್ತದೆ.
ಇಲ್ಲ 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 ನಾ ಹೇಳ
ನಮ್ಮ ಸಿದ್ಧಾಂತಕ್ಕೆ ಒಳಗೆ ಏನದಲ್ಲ ಅದನ್ನಟ್ಟೆ ನಾವು ಹೇಳ್ಬೇಕಾಗ್ಯದ.
ಸರ್
ಯಾವ ಸಿದ್ಧಾಂತಕ್ಕೆ ಹಾ
ವಕೀಲ್ರ ನನಗನ್ಸ್ತೈತಿ ಬಹುಶಃ ಇವ್ರು ಹೆಣ್ಣು ಕೊಟ್ಟ ತಮ್ಮ ಮನ್ಯಾಗ ಇಟ್ಕೊಂಡ ಅವ್ರ ಬಹುಶಃ ಜಾಡಿ ಹೊಚ್ಚಿ ನಮ್ಮದೇವ ತಾ ತೋರ್ ನನಗನ್ಸ್ತೈತಿ.
ಯಾಕಂದ್ರ ದೇವರ ಕೊಂಡು ತೋರ ಕಲ್ಮೇಶ್ ಮಾಸ್ತರ್ ಕಿರಾಣಿ ಅಂಗಡಿ ಸಂತೆ ಅಲ್ಲದ
ಸರ
ತಗೋರಲ್ಲ ತಗೋರಲ್ಲ
ನಿಮ್ಮಪ್ಪ ನಮ್ಮ
ಸರ ಸರ
ಯಾಕಂದ್ರ ಭಗವಂತ ಯಾರಿಗೆ ಒಲಿತಾನೋ ಯಾರಿಗೆ ದುಡ್ಡು ಕೈವಶ ಆಗ್ತಾನೆ ಹೇಳಕ್ ಬರಂಗಿಲ್ಲ.
ಸರ ಇದು ನೀವೇನು ಮಾತಾಡಕತ್ತೀರಿ ನಾವೇನು ಮಾತಾಡಕತ್ತೀವಿ ಇಲ್ಲಿ ಅಷ್ಟೇ ಇಲ್ಲ.
ಹಾ, ಎಲ್ಲಾ ಕಡೆ
ಯೂಟ್ಯೂಬ್ ಚಾಲೂ ಐತಂದ್ರೆ ಆಲ್ ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ಹೋಗ್ತಿರ್ತೈತಿ.
ಹೌದು
ಜನರ ಮನುಷ್ಯನೊಳಗೆ ತಪ್ಪು ಕಲ್ಪನೆ ಹೋಗ್ಬಾರ್ದು. ನಾವ ನೀವ ಇಲ್ಲಿ ಮಾಡುವಂತ ಇತಿಹಾಸದ ನ್ಯಾಯ ತಪ್ಪು ಕಲ್ಪನೆ ಆಗಿ ಜನರಿಗೆ ತಪ್ಪು ಸಂದೇಶ ಹೋಗ್ಬಾರ್ದು.
ನೋಡ್ರಿ, ಆ ಮಾಸ್ತರ್ ಈಗ ನೋಡ್ರಿ, ಅಮೋಘಸಿದ್ಧರ ಮಟ್ಟ ಮನೆಯೊಳಗೂ ಆ ಹೆಸರಿನವ್ರ ಅವ್ರು ಪವಾಡ ಮಾಡಿದವರು ಅದಾರ.
ಇಲ್ಲ ನಾ ಅಷ್ಟೇ ಹೇಳಿದ್ರಿ,
ಮುಂದ ಮಳೆಗಳ ಮಟ್ಟ ಮನೆಯಾಗೂ ಅದಾರ.
ಅಷ್ಟೇ.
ಮತ್ತ ಅವರೇ ಇವ್ರ ಅಂತ ಹೇಳಿ ನಾವು ಹೇಳಕ್ ಬರಂಗಿಲ್ಲ.
ನಾ ಹೇಳೋದ್ನ ಅರ್ಥ ಆಗ್ಲಿಕ್ಕೈತಿ ನಿಮ್ದು ಬರೋಬರ್ ಐತಿ.
ನಮ್ಮಲ್ಲಿ ಏನಾಗೈತೆ ಅಟ್ಟೆ ಇತಿಹಾಸ ಹೇಳೋರು.
ಈಗ ಅಣ್ಣ ಏನ್ ಕೇಳಿದ್ ಗದ್ದಲ ವಿಷಯನು ನಾನು ಅದನ್ನ ಹೇಳಕತ್ತೀನಿ. ಅದ ಬ್ಯಾರೆ ಇತ್ತಂದ್ರೆ ನಿಮ್ದು ಬ್ಯಾರೆ.
ಸರ್ ನಾ ಕೇಳ್ತೇನ್ರಿ, ರಂಗಶಿವನ ತಾಯಿ ತಂದೆ ಯಾರ್ರಿ? ಅವ ಅವನ ವಂಶಾವಳಿ ಬೇಕಲ್ಲ, ಮತ್ತ ಅವನ್ ಅವ್ರಪ್ಪ
ರಂಗಸಿದ್ಧನ ತಾಯಿ ತಂದೆ ಹೇಳಿಲ್ಲ, ರಂಗಸಿದ್ಧನ ತಾಯಿ ತಂದೆ ಮೊದಲು ಹೇಳಿ ಹಾಡು ಹಾಡಿನ ಕಿವ್ಯಾಗ ಏನ್ ಅಡ್ರೆಸ್ ತಂದೆ ಮಗ.
ನೀ ಹೇಳಿರಿ, ನನಗ್ ಗೊತ್ತ ಅವನ ವಂಶಾವಳಿ ಹೇಳ ಸರ್.
ಸರ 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 ದ- ಇಲ್ಲ, ಇಲ್ಲ,
ಈಗ ಅಂಶದ ಮುತ್ತೆ ಹೆಂಗ ಸಾಲಾವಳಿ ಐತೆ, ಹಂಗ ರಂಗಸಿದ ಸಾಲಾವಳಿ ಬೇಕಲ್ಲ.
ಹೌದು, ರಂಗಸಿದ್ಧ ಸಾರಾವಳಿನ ಹೇಳಿ ಹಾಡಿನ.
ಬರೇ ಅವ್ರ ಅವ್ವ ಅಪ್ಪನ ಹೇಳ್ಬ್ಯಾಡ್ರಿ,
ಎಲ್ಲಾರು ಒಂದೇ ದಿವಸಕ್ಕೆ ಇದು ಸಮುದ್ರ ಅದಾರಿ ಕಲ್ಮೇಶ್ ಮಾಸ್ತರ್ ಅವರ.
ಅದನ್ನ ವಂಶಾವಳಿ ಹೇಳ್ರಲ್ಲ.
ಇತಿಹಾಸ ಬೇಕಾಯ್ತು ಹೇಳಕ್ಕೆಲ್ಲ ಇತಿಹಾಸ ನಿಮ್ಮನ್ನೆಲ್ಲ ತರ್ಸ್ಯಾರ.
ಹಂಗ್ರಿ ಸರ್, ಮತ್ತೆ ನಿಮ್ನ್ಯಾಗ ತರ್ಸ್ಯಾರಿ?
ಅಲ್ಲ, ನಾವು ವಿಷಯ ಮಾತಾಡ್ತೀವಿ ಇಲ್ಲ.
ಪ್ಲೀಸ್ ದಯಮಾಡಿ ಈ ಕುಂಡ್ರಿತ
ಬಸವಣ್ಣ ನೋಡಿ, ಬಸವನಗೌಡ ಬೊಕ್ಕವನ ಹೊಟ್ಟಿಲೆ ರಂಗಸಿದ್ಧ ಮುತ್ತೆ ಹುಟ್ಟಿ ಬಂದ. ಆ ರಂಗಸಿದ್ಧ ಮುತ್ತೆ ದ್ಯಾಮವ್ವನ ಕೊಟ್ಲು. ಎಲ್ಲಿಂದ ತಾಮರಾಟಿಯಿಂದ ಮುಂದ ಅವನ ಲಗ್ನ ಆಯ್ತು. ಅವನಿಗೆ ನಾಲ್ಕು ಮಂದಿ ಬೆಳೆದ ದೊಡ್ಡವರಾದ್ರು. ಅವೇ ಮಾನಪ್ಪ, ಸಿದ್ದಪ್ಪ, ಬುಡ್ಡಪ್ಪ ಮತ್ತು ತೋಲಪ್ಪ ಅಂತ ಹೇಳಿ ಹಿಂಗ ವಂಶಾವಳಿ ಸಾಗಿ ಬಂದದ. ಅದ ಮುಂದೆ ಹಂಗೆ ಸಾಗ್ಯದ ಅಂತ ಹೇಳಿ ಈಗ ನಾ ಏನ ಒಮ್ಮೆ ರಂಗಸಿದ್ಧ ಮದ್ವೆ ಆಗತ್ತ ಅಂತ ಹೇಳಿನ
ಎಷ್ಟು ಇದು ಸಂಶಯ ಸಂಸಾರ ಹಾಳು ಮಾಡಿ ತಂದಂಗ ಆಗತ್ತೈತಿ. ನೀವ್ ಏನ್ ಮಾಡ್ಲಾಕತ್ತಿದ್ರಿ? ಆ ಹಾವರೆ ಹುತ್ತಿನಾಗ ಐತಿ, ಅದನ್ನ ಹೊರಗೆ ತೆಗೆದು ಹುತ್ತು ಬಡಿಯಾರಿ. ಬರೇ ಮ್ಯಾಗ ಹುತ್ತು ಬಡಿಯಾಕೋತ ನಡ್ದ್ರಿ, ಹಾವು ಒಳಗ ಐತದ. ನೀವ್ ಎಷ್ಟು ಹುತ್ತು ಬಡದ್ರ ಅದು ಹಾವು ಒಳಗಿನ ತನ್ನ ಕೆಲಸ ಮಾಡೋದನ್ನ. ಅದಕ್ಕೆ ಏನೈತಿ, ಆ ಆ ಹುತ್ತದ ಇದನ್ ಮಾಡೋ ಕೆಲಸ ಮಾಡಬೇಡ್ರಿ, ತಡಬೇಡ್ರಿ. ಅದನ್ನ ಪೂರ್ಣ ಹಾವು ಹೊರಗೆ ತೆಗೆದು ಹುತ್ತು ಬಡಿಯೋರಿದ್ರ ಅದನ್ನ ಹುತ್ತು ಕೆಣಕ್ರಿ, ಇಲ್ಲ ಅಂದ್ರೆ ಹುತ್ತಿನ ಕಡೆ ಹೋಗಬೇಡ್ರಿ.
ನೋಡಿ
ದಯಮಾಡಿ ನೀವು ಎರಡು ಬೇಡ ಹೇಳ್ತಾನೆ ನಿಜ.
ವಕೀಲ್ರ, ನಾವೊಂದ್ ಮಾ ನಾವೊಂದ್ ಮಾತಾಡ್ತಾರೆ ಕೇಳ್ರಿ. ಈಗ ಈಗ ಏನ್ ಅಮೋಘ ಮಠ ಮನಿ ಒಳಗ ಏನ್ ಇತಿಹಾಸ ಆಗಿ ಬಂದದಲ್ಲ, ಅದನ್ನೇ ನಾವ್ ಹೇಳ್ಬೇಕಲ್ಲ.
ನಂದು
ಮತ್ತ ಅದು ಬ್ಯಾರೆ ಇತ್ತಪ್ಪ ಅಂತಂದ್ರ ಈಗ ಸದ್ಯಕ್ಕೆ ನಮ್ಮಿಂದ ಅದನ್ನ ಬದಲಾಯಿಸಕ್ ಆಗಂಗಿಲ್ಲ.
ಆದ್ರೆ ಇನ್ನು ಕಮ್ಮಿ ಕಮ್ಮಿ ಕಮಿಟಿ ಅವ್ರ ಕಿಮ್ಮತ್ ಕೊಡಲ್ಲ ಇಟ್ಟಾಕ ಸರ್.
ಯಾಕಂದ್ರೆ ನಿಮ್ಮಿಂದ ಅಂತಂದ್ರ ಏ ನೀವೇ ತ್ರಾಸ ಮಾಡ್ಕೋತಾರೆ.
ಆ ಕಮಿಟಿ ಅವ್ರು ಮಾತಾಡ್ಲಿ ಒಂದ್ ಎರಡು ಮಿನಿಟ್ ನಿಂದ್ರಿ.
ಅವ್ರೇ ನಾವು ಮಾತಾಡ್ತೀವಿ, ಕೊಡ್ರಿ.
ಒಂದ್ ನಿಮಿಷ.
ನಿಂದ್ರಿ.
ಯಾಕಂತ ಕೇಳಿದ್ರ ಈ ಕೆಲವೊಂದು ಜನರಿಗೆ ಇಲ್ಲಿ ಭಕ್ತರದವರು ಗೊತ್ತೈತಿ ಕೆಲವೊಂದು ಏರಿಯಾದ. ಈ ಸದ್ಯ ಆಲಕುಲವ್ರು ಕರೆಸಿದ್ದ ಪೂಜಾರಿಗಳು ಯಾರದಾರು, ಯಾವ ವಂಶಸ್ಥರು ಮಾಡ್ತಾರ ಗೊತ್ತೈತಿ ನಿಮ್ಗೆ? ಹಾ, ಅಲ್ಲಿ ಯಾಕೆ ಹಂಗಾಗೈತಿ? ಮತ್ತ ಇನ್ನ ಮಳೆಗಾಲ ಮಡ್ಮನ್ಯಾಗು ಆ ಜನವಂತರು ಅಲ್ಲಿ ಬಂದ್ ಕಿಶಿಂದ ಇದ್ರೊಳಗೆ ಅಕ್ಕಿಗೆ ರೆಬ್ಕ ಅಂತಾರ. ಅಕ್ಕಿ ಮಕ್ಕಳಿಗೆ ಮೂರೆರಡು ಮುತ್ತಿನ ಜನ ಅಮೋಕ್ಷದ ವಂಶಸ್ಥರಿಗೆ ಅಷ್ಟೇ ಇರ್ಬೇಕ. ಆದ್ರೆ ಮೊಮ್ಮಕ್ಕಳು ಅವ್ರು ಹೆಣ್ಮಕ್ಳು ಮಕ್ಕಳು ಅವ್ರಿಗೂ ಬಂದದಂದ್ರೆ ಅದಕ್ಕೆ ಯಾಕೆ ಬಂದದ ಅನ್ನೋ ಕಾರಣ ಅದು ಐತಿ. ಅದಕ್ಕೆ ನಾವು ಅದನ್ನ ಅಪಾರ್ಥ ಮಾಡ್ಕೊಂಡು ಜನರಿಗೆ ತಪ್ಪು ಸಂದೇಶ ಕೊಡಬರ್ಲಿ. ಗೊತ್ತಿತ್ತು ರಿಯಲಿ ನಿಜ ಕತಿ ಹೇಳೋದು ಇರ್ಲಿಲ್ಲ ಅಂದ್ರೆ, ಯಾಕಂದ್ರೆ ಸಮಸ್ಯೆ ಆಗುವಂತ ವಿಷಯಗಳು ಬಹಳ ಇರ್ತಾವ, ಬಿಟ್ಟು ಬಿಡೋದಿಲ್ಲ. ನನ್ನ ಅಭಿಪ್ರಾಯ. ಮತ್ತೆ ಸಮಸ್ಯೆ ಆಗುವಂತವ್ ಇರ್ತಾವ, ಎಷ್ಟೋ ಘಟನೆ ಆಗಿರ್ತಾವ, ಅಂತವ್ ಬಿಡುದ್ರಿ. ಮೊದಲೇ ಹೇಳಿದಾರ ಗೌಡ್ರ, ಇತಿಹಾಸ ಯಾವ್ದು ಒಳ್ಳೇದೈತಿ ಅದನ್ನಷ್ಟೇ ನೀವು ಎರಡು ಮೇಲೆ ಒಳ್ಳೆ ಕಲಾವಂತರ ಕರ್ಸಿವು, ಕೆಟ್ಟದನ್ನ ಹೇಳೋದಕ್ಕಿಲ್ಲ. ಎಷ್ಟೋ ಮಠ ಮನೆಗೆ ಆಗ್ಯಾವ ಹಿಂಗ ಲೋಪದೋಷಗಳನ್ನ ಬಿಡ್ರಿ, ಒಳ್ಳೇದನ್ನ ಹೇಳೋದು ಗೌಡ್ರು ಹೇಳ್ಯಾರ. ಅದನ್ನ ಹೇಳ್ಕೊತ ಕೂತು ಅಂದ್ರೆ ನೀವು ಆ ವಿಮರ್ಶೆ ಮಾಡೋದ್ರಾಗನ ಟೈಮ್ ಹೋಗ್ತೈತಿ. ಅದನ್ನ ದಂಡ ಹೆಚ್ಚಕಂತೂ ಯಾರಿಗೂ ಆಗಿಲ್ಲ, ಆಗುದಿಲ್ಲ ಇಲ್ಲ. ದಯಮಾಡಿ ಹೇಳಿದ ತಪ್ಪು ಸಂದೇಶ ಹೋಗ್ಲಾರ್ದಂಗ ನಿಮಗೆ ಭಗವಂತ ಎಷ್ಟು ಅದ್ರದ್ದು ಯಥಾಮತಿಗೆ ಜ್ಞಾನ ಕೊಟ್ಟಾನ ವಿಶೇಷ ಮಾಹಿತಿ ಐತಿ. ಅಷ್ಟು ನಮಗೆ ಇಲ್ಲಿ ಹಿರಿಯರು ಯಾರು ಇಲ್ಲ, ಇಷ್ಟು ನಮ್ಗೆ ಗೊತ್ತೈತಿ. ಅಷ್ಟನ್ನ ಹೇಳೋದು ಜನರು ನಾಲ್ಕು ಮಂದಿ ಅದಕ್ಕೆ ಸರಿ ಅಂದ್ರೆ ಸರಿ ಅಂತಾರು, ತಪ್ಪಂದ್ರ ಅವ್ರದ್ದೇನೈತಿ ಅಭಿಪ್ರಾಯ ಕೇಳ್ಕೊಳ್ಳೋದು, ಮತ್ತೊಂದು ಸ್ಟೇಜ್ ಹೇಳೋದು. ಇಷ್ಟು ನಾವು ಕಲಾವಂತರ ಕೆಲಸ. ಮತ್ ನಾನೇ ಹೇಳೋದು ಸಿದ್ಧ, ಅವರೇ ಹೇಳೋದು ಸಿದ್ಧ ಅಂತ ವಾದ ಮಾಡ್ರೆ ನಮ್ಮಂತ ದಡ್ರ ಯಾರಿಲ್ಲ.
ಹೌದೌದು.
ಕಲಾವಂತರಂತೂ ಮೊದಲೇ ಮಾತಲ್ಲ ನಾವು ಹಿಂಗ ವಾದ ಮಾಡ್ರೆ.
ಅಣ್ಣ, ನೀವು ಇ- ಇಲ್ಲ ಅಂತರೋಳಿ ಅನ್ನುವಂಥ ಪ್ರಶ್ನೆ ಇಲ್ಲ. ಆ ಮಾತನ್ನ ತೆಗೆದು ಬಿಡ್ರಿ ನೀವು ತಲ್ಯಾಗ. ನೀವು ಮಾಡ್ಕೊಂಡ್ರೆ ಅದು ಅಂತರಣ ಆಗ್ತೈತೆ ಅದು. ಇಲ್ಲ, ಆ- ಆ ಕೆಲಸ ನೀವು ದಯವಿಟ್ಟು
ಸರ್, ನಾ ಒಂದೇ ಮಾತನ್ನ ಮುಗಿಸ್ತೀನಿ. ಈ ಸರ್ಗೆ ವಿನಂತಿ, ಆ ಸರ್ ವಿನಂತಿ, ಕಮಿಟಿಗೆ ಗೌಡಿಗೆ ವಿನಂತಿ. ನಾವು ಯಾಕಂತ ಕೇಳಿದ್ರೆ ಇದಕ್ಕೊಂದು ಹೈ ಕಮಾಂಡ್ ಐತಿ. ಅಂಶಿದ್ದ ಮುತ್ಯನ ಒಂದ ಸಂತತಿಗೆ ಒಂದು ನಾವು ಹಾಡ್ಸಿರೋದ್ರ ಹೈ ಕಮಾಂಡ್ ಅಲ್ಲ ಇದಕ್ಕೆ. ಇದಕ್ಕೆ ಯಾಕಂತಂದ್ರ ಅರಮನೆ ಅರಕೇರಿ ಅರಮನೆ ಬೆವರಿಗೆ ಗುರುಮನೆ ಮಾಯಿ ಮಕಣಾಪುರ ಶಿವಸ್ಥಾನ ಗತಿಗೆ ಅದಕ್ಕೊಂದು ಹೈ ಕಮಾಂಡ್ ಐತಿ ಬಂಧುಗಳೇ. ನಮ್ಮಲ್ಲಿ ಹುನ್ನೂರು ಶಿವನಾನ ಹುಲಜಂತಿ ಉಮ್ರಾಜ್ ಇದಕ್ಕೆ ನಮಗೆ ಹೈಕಮಾಂಡ್ ಐತಿ. ಅದಕ್ಕೆ ಆ ಮಠ ಮನೆಯವರು ಏನು ಆದೇಶ ಮಾಡ್ತಾರಲ್ಲ ಅದರ ಪ್ರಕಾರ ಹೋಗುದೈತಿ. ನಾವ್ ಏನಾರು ಹೇಳಿ ಹೋದಿವಂದ್ರೆ ಗಾಳಿ ಗುದ್ದಿ ನಮ್ಮನ್ನ ಹಾರ್ಯಾಗ ಗುತ್ತಾರ ಯೂಟ್ಯೂಬ್ದಾಗ.
ಹೌದು.
ಅದಕ್ಕೆ ಸರ್ ಹೇಳ್ದಂಗೆ ಖರೆ ಐತಿ.
ಈಗ
ಅದಕ್ಕೆ ಹಾಡೋವಾಗ ಹಾಡು ಸಿಕ್ಕಿಲ್ಲತ್ತ, ಓದಾವ ಓದ್ ಸಿಕ್ಕಿಲ್ಲತ್ತ. ಅದಕ್ಕೆ ಬಹಳ ಇತಿಹಾಸ ಐತಿ. ಅದಕ್ಕೆ ಗುಮ್ಮ ಬಹಳ ವಿಷಯ.
ಹೌದು.
ಬಹುಶಃ ನೀವು ತಿಳಿದವ್ರು ನಮ್ ಗೌಡ್ರು ಸುಮ್ ಕೂತಾರ.
ಹೌದು.
ರಂಗಸಿದ್ದ ಯಾರ, ಅವ ಯಾವ ವಂಶಾವಳಿ, ಅವ್ರ ತಾಯಿ ಯಾರು, ತಂದೆ ಯಾರು, ಬಂಧು ಯಾರು, ಬಳಗ ಯಾರು, ಕುಲ ಯಾರು, ಗೋತ್ರ ಯಾರು, ಜಾತಿ ಯಾರು, ಬೆಡಗು ಯಾರು, ಅಜ್ಜಿ ಯಾರು, ಆ ಯಾರು, ಮುತ್ಯ ಯಾರು, ಮರಿಮಗಳು ಯಾರು, ಗಿರಿಮಗಳು ಯಾರು, ಜರಿಮಗಳು ಯಾರು, ಯಾವ ಮೋಸ ಹುಟ್ಟಿ ಅನ್ನೋದು ಗೌಡ್ರಿಗೆ ಗೊತ್ತೈತಿ.
ಅವ್ರಿಗೆಲ್ಲ
ಅದನ್ನ ಎಲ್ಲಾರು ಕೂಡ್ಕೊಂಡು ಮಂಗಳಾರ ತಗನ ಗೌಡ್ರ ಗಂಟು ಬಿದ್ದು ಕೇಳ್ಕೊಂಡು ಹೋಗಿದ ಸಮಾನ ಕೈ ಎತ್ತಿ ಹೇಳ್ತಾರೆ ಬಂಧುಗಳೇ.
ಹೌದು.
ದೇವರ ಇಲ್ಲೇ ಕೂತೈತಿ ಅಲ್ಲ, ರಂಗಸಿದ್ದನು ದೇವರ ಇಲ್ಲೇ ಐತಿ.
ಅದಕ್ಕೆ ನೀವು ಬಾಯಿ
ಹೌದು, ದೇವ್ರ ತುಂಬ್ಕೊಂಡ್ ತುಂಬಿಕೊಂಡ.
ಬಾಯಿ ಗದ್ದಲ ಮಾಡ್ಕೊಂಡು ದಯವಿಟ್ಟು ಶಾಂತತೆಗ ಚಾಲು ಮಾಡ್ರಿ.
ಸರ್ ಎಲ್ಲಿ ಬರ್ತಿ ಇಟ್ಟು ಜಗಳ ಐತಿ ನೋಡ್ರಿ ಅವ್ನು ಬರೇ ಟೈಮ್ ಪಾಸ್ ಮಾಡ್ತಾ.
ಯಾಕಂದ್ರ ನೋಡ್ರಿ, ಕಮಿಟಿ ಅವ್ರು ನನ್ ಕೇಳ್ತಾರೆ, ಯಾಕೆ ಟೈಮ್ ಪಾಸ್ ಮಾಡಿ ನನ್ನ ಮ್ಯಾಗ ವರ್ಷ ಯಾಕಂದ್ರ ನನಸಿದ ಮತ್ತೆ ಎಷ್ಟು ಗೊತ್ತದ ಅಂತ ವಿಷಯವನ್ನು ಪ್ರತಿಪಾದನೆ ಮಾಡಿ ಸ್ವಚ್ಛ ಹೇಳಿ.
ಏ,
ಮತ್ತೆ ಏನಾಗ್ತದ ಕೇಳೋರು ಅಷ್ಟೇ ಹೇಳ್ತೀನಿ, ನೀವೇ ಎದ್ದು ನಿಂತಾರ ರಾಡಿ ಮಾಡಿ.
ಮರಯನ್ನ ನಾ ರಾಡಿ ಮಾಡಿಲ್ರಿ, ನಿಮ್ ಕಡೆ ವಿಷಯ ತಕೊಂಡೆ.
ಹಾ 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 ಚಾಲು ಮಾಡ್ರಿ, ಚಾಲು ಚಾಲು ಮಾಡ್ರಿ.
ನೀವೇನೋ ಬಂಗಾರ ತಿಪ್ಪಿ ಸಿಕ್ಕೈತೆ ಅಂತ ಹೇಳಿ ವಿಷಯ. ತುಂಬಾ ಧನ್ಯವಾದ.